ಬೆಂಗಳೂರಿನ ಕೋಣನಕುಂಟೆ ಪ್ರದೇಶದಲ್ಲಿ ಗಾಂಜಾ ದಂಧೆ ಭರ್ಜರಿಯಾಗಿ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ
ದಮ್ ಬೇಕಾ? ಕೇಳ್ಬೇಕು ತಾನೆ, ಕೇಳ್ಬೇಕು. ದಮ್ ಬೇಕಾ? ನೀನು ಅವಳಿಗೆ ಬಂದು ಹಿಂಗ್ ಹೋದೆ. ಆರ್ನೂರು. ಏಯ್, ಕಮ್ಮಿ ಏರ್ ಎಂಡಿಂಗ್ ಅಲ್ಲಿ ಸಿಗದೆ ಹೆಚ್ಚು ನಿನಗೆ ಕೊಡ್ತಾನೆ.
ಸ್ಥಳೀಯರಿಂದ ಕೇಳಿಬಂದಿದೆ. ಕೆಲವೇ ಮೀಟರ್ ದೂರದಲ್ಲೇ ಸಾರ್ವಜನಿಕರ ಸಂಚಾರ ನಡೆಯುತ್ತಿದ್ದರೂ ಆಟೋದಲ್ಲೇ ಕೂತು ಗಾಂಜಾ ಮಾರಾಟ ಮಾಡುತ್ತಿರುವ ಘಟನೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿರುವುದಾಗಿ ನಿವಾಸಿಗಳು ಹೇಳಿದ್ದಾರೆ. ಸ್ಥಳೀಯರು ಹಲವು ಬಾರಿ ಪೊಲೀಸರಿಗೆ ದೂರು ನೀಡಿದರೂ ಯಾವುದೇ ಪರಿಣಾಮ ಕಾಣಿಸುತ್ತಿಲ್ಲ ಎಂಬ ಅಸಮಾಧಾನವೂ ವ್ಯಕ್ತವಾಗುತ್ತಿದೆ. ದಿನದ ಹೊತ್ತಿನಲ್ಲಿಯೇ ನಡೆಯುತ್ತಿರುವ ಈ ಅನೈತಿಕ ಚಟುವಟಿಕೆಗಳಿಂದ ವಿದ್ಯಾರ್ಥಿಗಳು, ಮಹಿಳೆಯರು ಹಾಗೂ ಹಿರಿಯ ನಾಗರಿಕರು ಅಸುರಕ್ಷಿತ ಪರಿಸ್ಥಿತಿಯನ್ನ ಎದುರಿಸುತ್ತಿದ್ದಾರೆ. ಇದರ ಜೊತೆಯಲ್ಲಿ ಬನ್ನೇರುಘಟ್ಟದ ಪೀಳಿಗೇನಹಳ್ಳಿ ಪ್ರದೇಶದಲ್ಲಿಯೂ ಗಾಂಜಾ ಮಾರಾಟ ಹೆಚ್ಚಾಗಿರುವುದಾಗಿ ಗ್ರಾಮಸ್ಥರು ತಿಳಿಸಿದ್ದಾರೆ. ತಕ್ಷಣ ಕ್ರಮಗೊಳ್ಳಲು ಸಂಬಂಧಿಸಿದ ಅಧಿಕಾರಿಗಳಿಗೆ ಸ್ಥಳೀಯರು ಮನವಿ ಮಾಡಿಕೊಂಡಿದ್ದು, ಈ ದಂಧೆ ನಿರ್ಮೂಲನೆಗಾಗಿ ಕಠಿಣ ಕಾವಲು ಹಾಗೂ ವಿಶೇಷ ದಾಳಿ ಅಗತ್ಯವಾಗಿದೆ ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.